ಸೊ ಮುಂದಿನ ಸಿ ಎಂ ಯಾರು? ಆ, Pappu ಮನೆಗೆ ಅಪ್ಪು ಭಾಗ ಎರಡು. ಸೊ ನಿನ್ನೆ ಹೇಳಿದ್ದೆ. ಆ್ಯಂಡ್ then ಇವತ್ತು ಸ್ಥಳ ಮೇನ್ ಸ್ಟ್ರೀಮ್ ಮಾಧ್ಯಮ ಮತ್ತು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ಬೋದು. ಆದರೆ ಒಂದಂತೂ ನಿಜ. ಸೊ ಸ್ನೇಹಿತರೆ, ಮಂಗಳವಾರ ಹಬ್ಬದ ಶುಭಾಶಯಗಳು. ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಎಂದಿನಂತೆ ನಿಮ್ಮ ಕಾರ್ತಿಕ್. ಕಾರ್ತಿಕ ಬಂದಿದ್ದಾನೆ ಅಂತ ಅಂದರೆ ವಿಷಯಗಳಿರುತ್ತೆ. ಸೊ ಸ್ನೇಹಿತರೆ, ಏನಪ್ಪ ವಿಷಯ ಏನು ಎತ್ತ ಅಂತ ಅಂದರೆ, ನಮ್ಮ ಉಪಮುಖ್ಯಮಂತ್ರಿಗಳ ಮನೆಗೆ ಮುಖ್ಯಮಂತ್ರಿ, ಸೊ Pappu ಮನೆಗೆ ಅಪ್ಪು. ಸೊ ಇದೇ ಈ ಹೊತ್ತಿನ ವಿಶೇಷ. ಸೊ ಸ್ನೇಹಿತರೆ, ರಾಜ್ಯದಲ್ಲಿ ಇಲಾಖೆಗಳಿಗೆ ಸಂಬಳ ಇಲ್ಲ, ರಾಜ್ಯ ಸರಿಗೆ ನಡೀತಾ ಇಲ್ಲ, ಗುಂಡಿ, ಎಮ್ ಎಲ್ ಎಗಳಿಗೆ ಅನುದಾನ ಇಲ್ಲ, ಇದೆಲ್ಲದರನ್ನು ಬಿಟ್ಟು ಪಾಪ ನಾಟಿ ಕೋಳಿ ಸವಿಯೋದಕ್ಕೆ ಹೋಗಿದ್ರಂತೆ ನಮ್ಮ ಸಿದ್ದರಾಮಯ್ಯನವರು, ಸಮಾಜವಾದಿಗಳು ಅಲಿಯಾಸ್ ದುರಾಂಕಾರದ ರಾಮಯ್ಯ ಅಲಿಯಾಸ್ ದಲಿತ ರಾಮಯ್ಯ. ಆ್ಯಂಡ್ then ಇವ್ರನ್ನ ಯಾರಪ್ಪ ಇನ್ವೈಟ್ ಮಾಡಿದ್ದು ಅಂದರೆ, Pappu ಅಲಿಯಾಸ್ ಬೆಂಗಳೂರು ನಗರ ಅಭಿವೃದ್ಧಿ ಸಚಿವ, ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಹೊತ್ತಿರ್ತಕ್ಕಂಥ ಮಿಸ್ಟರ್ ಡಿ ಕೆ ಶಿವಕುಮಾರ್ ಅವರು ಇವತ್ತು ಕರೆದು ಪಾಪ ಒಂದು ಊಟ ಹಾಕಿದ್ದಾರೆ. ಸೊ ತದನಂತರದಲ್ಲಿ ಇವತ್ತೆಲ್ಲ ಪೂರ್ತಿ ಏನು ಮಾತಾಡಿದ್ರು, ಏನು ಬಿಟ್ಟರು, ಇದು ಯಾರಿಗೂ ಏನೂ ಲಾಭ ಇಲ್ಲ, ನಷ್ಟ ಇಲ್ಲ, ರಾಜ್ಯಕ್ಕೆ ಹಿತ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಮತ್ತೊಂದಿಲ್ಲ. ಸೊ ಒಂದಂತೂ ನಿಜ, ಅದರಲ್ಲಿ ಔಟ್ಪುಟ್ ಅಂತೂ ಬಂದಿದ್ದು ಪಾಪ ಸಿದ್ದರಾಮಯ್ಯ. ಅದರಲ್ಲಿ ಬೇರೆ ನಮ್ಮ ಹನುಮಂತನ ಥರ ಸುರೇಶ್ ಅವರು ಕಾಲಿಗೆ ಬೇರೆ ಬೀಳ್ತಾರೆ. ಅಲ್ಲ ರೀ, ಒಬ್ಬ ಮನುಷ್ಯ ತನಗೆ ಕೆಲಸ ಆಗಬೇಕು, ಇನ್ನೊಂದು ಆಗಬೇಕು ಅಂದರೆ ಎಂಥ ಸಂವಿಧಾನ, ಎಂಥ ಒಂದು ಅಂದರೆ ಅವನಲ್ಲಿ ಸ್ವಾಭಿಮಾನ ಬಿಟ್ಟು ಅವನು ಇದು ಮಾಡ್ತಾನೆ ಅಂದರೆ, ಈ ಅಣ್ಣ ತಮ್ಮಂದರೆ ಅದಕ್ಕೆ ಸಾಕ್ಷಿ. ಎಷ್ಟೆಂತೆಲ್ಲ ಅವಮಾನ ಮಾಡಿದ್ರು, ಎಷ್ಟೆಷ್ಟು ಮಾಡಿದ್ರು, ಒಕ್ಕಲಿಗರಿಗೆ ಎಷ್ಟೆಷ್ಟು ಅವಮಾನ ಮಾಡಿದ್ದಾರೆ. ಆದ್ರೂ ಇರಲಿ, ಮುಂದೆ ತೋರಿಸ್ತಾರೆ. ಅದು ಅದೊಂದು ಕಡೆ ರಾಜಕೀಯವಾಗಿ ಇಡೋಣ. ಬಟ್ ಇವಾಗ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಏನು ಕಡ್ದು ಕಟ್ಟೆ ಹಾಕಿದ್ದಂಥದ್ದು ಏನು ಮೀಟಿಂಗ್ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಅವ್ರು ನಾಟಿ ಕೋಳಿ ತಿಂದರು, ಇವ್ರು ನಾಟಿ ಕೋಳಿ ಊಟ ಹಾಕಿದ್ರು, ಇಷ್ಟೇ ವಿಷಯ. ಅದ್ರ ಮಧ್ಯಗಳಲ್ಲಿ ಕೆಲವೊಂದು ಹೈಕಮಾಂಡ್ ಹೇಳಿದ ತಕ್ಷಣ ಶಿವಕುಮಾರ್ ಸಿ ಎಮ್ ಆಗ್ತಾರೆ, ಅದನ್ನು ಹೈಕಮಾಂಡ್ ಹೇಳಬೇಕು. ಸೊ ಇದು ಬಿಟ್ಕೊಡೋ ಮುನ್ಸೂಚನೆ ಇರ್ಬೋದು. ಬಟ್ ನಮ್ಮ ಪೊಲಿಟಿಕಲ್ ಅನಾಲಿಸಿಸ್ ಪ್ರಕಾರ ಯಾವುದೇ ಕಾರಣಕ್ಕೂ ಶಿವಕುಮಾರ್ ಅವ್ರು ಆಗಲ್ಲ, ಬದಲಿ ಬೇರೆ ಏನಾರ ಆಗ್ತಾರೆ. ಯಾಕೆಂದರೆ ಸಿದ್ದರಾಮಯ್ಯ ಒಕ್ಕಲಿಗರ ದ್ವೇಷಿ ಅಂತಲೇ ಹೇಳ್ಬೋದು ಸಿದ್ದರಾಮಯ್ಯ. ಸೊ ಅವ್ರು ಯಾವ್ಯಾವ ರೀತಿ ಯಾವ್ಯಾವ ಟೈಮಲ್ಲಿ ನಡ್ಕೊಂಡಿದ್ದಾರೆ ಅದೆಲ್ಲ ಜಗತ್ ಜಾಹೀರು. ಅಧಿಕಾರಿಗಳಿಂದ ಹಿಡಿದು ಕಿಶೋರ್ ಚಂದ್ರ ಅವರಿಂದ ಹಿಡಿದು ತದನಂತರದಲ್ಲಿ ಏರ್ಪೋರ್ಟ್ಗೆ ಟಿಪ್ಪು ಹೆಸರು ನೀಡಬೇಕು ಅಂತ ತನ್ನ ಒಂದು ಚಮಚ ಚೇಲ ಗಿರೀಶ್ ಕಾರ್ನಾಡ್ ಕೈಲಿ ಹೇಳ್ಸಿದ್ರಿಂದ ಹಿಡಿದು ಸಿ ದುರಾಂಕಾರದ ರಾಮಯ್ಯನವರು ಏನೇನು ಮಾಡಿದ್ದಾರೆ, ಇನ್ನೂ ಸುಮಾರು ಅವರು ಒಕ್ಕಲಿಗರಿಗೆ ಏನೇನು ಮಾಡಿದರು, ಎತ್ತ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಹುದ್ದೆಯಿಂದ ಹೆಂಗೆ ಇಳಿಸಿದ್ರು, ಈ ಹೇಳ್ಬೋದು. ದೇವೇಗೌಡರು ಏನೇನು ಮಾಡಿದ್ರು, ಕುಮಾರಸ್ವಾಮಿನ ಹೆಂಗೆ ಇಳಿಸಿದ್ರು, ಇರಲಿ, ತೊಂದರೆ ಇಲ್ಲ. ಬಟ್ ಯಾವುದೇ ಕಾರಣಕ್ಕೂ ಇವರು ಆಗಲ್ಲ. ಒಂದು ವೇಳೆ ಸಿದ್ದರಾಮಯ್ಯ ಬಿಟ್ಕೊಡೋಕೆ ರೆಡಿ ಇದ್ರೂ.
ಸೋ ಕಾಲ್ಡ್ ಅವರ ಚೇಲಗಳು, ಜಾರಕಿಹೊಳಿ, ಮಹಾದೇವಪ್ಪ, ಪರಮೇಶ್ವರ, ಎಂ ಬಿ ಪಾಟೀಲ ಚೇಲಗಳು ಅಥವಾ ಸರಿ ಸಮಾನರು, ಅವ್ರುಗಳು ಬಿಟ್ಕೊಡೋಕೆ ರೆಡಿ ಇರಲ್ಲ ಅಥವಾ ಇವನ್ನ ಒಪ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಇದು ವಾಸ್ತವ, ಇದು ನಮ್ಮ ಪೊಲಿಟಿಕಲ್ ಅನಾಲಿಸಿಸ್ಸು. ಆದರೆ ನಾನು ಹೇಳೋದು, ನಿಮ್ಗೆ ಏನಾದರೂ ನಿಮಗೆ ಮಾನ ಮರ್ಯಾದೆ ಅಥವಾ ಏನಾದರೂ ನಿಮಗೆ ಕರ್ನಾಟಕ ಜನಗಳ ಒಂದು ಹಿತರಕ್ಷಣೆ ಅಥವಾ ಸರ್ಕಾರದ ಒಂದು ವ್ಯವಸ್ಥೆನ ನೀವು ಗಟ್ಟಿಗೊಳಿಸ್ಬೇಕು ಹೊರತು ಅವನ ಮನೆಗೆ ನೀವು ಹೋಗೋದಂತೆ, ನಿಮ್ಮ ಮನೆಗೆ ಅವನು ಹೋಗೋದಂತೆ. ಆಯಿತು, ಹೋಗಿ ಕುಶಲೋಪಚಾರಿಗಳು ಆಟೋಪಾಟೋಪಗಳನ್ನ ಎಲ್ಲ ಮಾಡಿ, ಇಲ್ಲ ಅಂತ ನಾನು ಹೇಳಲ್ಲ. ಯಾವಾಗ ಎಲ್ಲವೂ ಸರಿ ಇದ್ದು ಎಲ್ಲವೂ ಒಂದು ಸು ಸುಸೂತ್ರವಾಗಿ ನಡೀತಾ ಇರ್ಬೇಕಾರೆ ಅಲ್ಲಿ ಪಾಪ ಇಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟದ ಯೋಜನೆಗೆ ನಿಯೋಜ ನಿಯೋಜನೆಗೊಂಡಂಥ ಕಾರ್ಯಕರ್ತರುಗಳು ಬಂದು ಸ್ಟ್ರೈಕ್ ಮಾಡ್ತಾಯಿದ್ರೆ ಇಲ್ಲಿ ಪಾಪ ನಾಟಿ ಕೋಳಿ ಸವಿತಾ ಇದ್ದಾರೆ. ಸೊ ಇದು ನಮ್ಮ ಕರ್ಮರಾಮಯ್ಯರ ಕರ್ಮ ಸರ್ಕಾರದ ಒಂದು ಕತೆ ಸ್ನೇಹಿತರೆ. ಒಂದಂತೂ ನಿಜ, ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ಆದರೆ ದಯವಿಟ್ಟು ಇನ್ನು ಮುಂದೆನಾದ್ರೂ ಕರ್ನಾಟಕದ ಜನತೆ, ಅದರಲ್ಲಿ ಎಸ್ಪೆಷಲಿ ನನ್ನ ಹೆಮ್ಮೆಯ ಒಕ್ಕಲಿಗ ಸಮಾಜ, ಮುಂದಿನ ಬಾರಿ ದಯವಿಟ್ಟು ಇವರಿಗೆ ಬುದ್ಧಿ ಕಲಿಸಿ. ಶಿವಕುಮಾರ್ ಕೊನೆಗೆ ಏನಾರ ಮಾಡಿ ಮಾಟ ಮಂತ್ರ ಏನೇನೋ ಜನಗಳು ಹೇಳ್ತಾರೆ, ವಿರೋಧ ಪಕ್ಷದ ನಾಯಕರು, ನಮಗೆ ಗೊತ್ತಿಲ್ಲ, ಬೈ ಹುಕ್ ಆರ್ ಕುಕ್ ಅಥವಾ ಏನೋ ಒಂದು ಮಾಡಿ ತಗೋಬೋದು, ಇಲ್ಲ ಅಂತ ನಾವು ಹೇಳಲ್ಲ. In politics what we whatever may be happen, ಆಯಿತಾ? ಸೊ ಹಾಗಾಗಿ ಶಿವಕುಮಾರ್ ಅವರಾದರೂ ನಮ್ಮದೇನಿಲ್ಲ ಅಭ್ಯಂತರ. ಬಟ್ ಒಂದಂತೂ ನಿಜ, ದಯವಿಟ್ಟು ಇಂಥ ಸರ್ಕಾರ ಇನ್ನೆಂದೆಂದಿಗೂ ಯಾವತ್ತಿಗೂ ಬರೋದು ಬೇಡ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಅಪ್ಪು ಅಪ್ಪು ಬಂದರು Pappu ಮನೆಗೆ ಪಾರ್ಟ್ ಟು. ನಮಸ್ಕಾರ ಸ್ನೇಹಿತರೆ, as usual it's yours Karthik.